ಹಾಯ್ ಕೋಮಲ, ನಾನು MDM ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿದ್ದೀನಿ. ಇಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ. ಏನಂದರೆ, ನಮ್ಮ ಶಾಲೆಗೆ ಎರಡು ಐಟಮ್ ಬಂದಿದೆ, ಆದರೆ ನಾನು ಮೂರು ಐಟಮ್ನ ಸ್ಟಾಕಲ್ಲಿ ಆ್ಯಡ್ ಮಾಡಿದ್ದೀನಿ. ಅದನ್ನು ಯಾವ ರೀತಿ ಡಿಲೀಟ್ ಮಾಡಬೇಕಂತ ಗೊತ್ತಾಗ್ತಿಲ್ಲ.
ಅಷ್ಟೇನಾ ದೀಕ್ಷಿತಾ? ಬಾ, ನಾನು ನಿಂಗೆ ಇವತ್ತು ಹೇಳ್ಕೊಡ್ತೀನಿ. MDM ಕ್ಯಾಲ್ಕುಲೇಟರ್ಗೆ ನೀನು ಲಾಗಿನ್ ಆದಮೇಲೆ ಸ್ಟಾಕ್ ಅಂತ ಲೆಫ್ಟ್ ಸೈಡಲ್ಲಿ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡು. ಕ್ಲಿಕ್ ಮಾಡಿದ ನಂತರ ಈ ಥರ ಬಂದಾಗ ನೀನು ಟ್ರಾನ್ಸಾಕ್ಷನ್ ಅಂತ ಒಂದು ರೆಡ್ ಬಟನ್ ಐತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ಮೇಲೆ ನೀನು ಈ ರೀತಿ ಬಂದಿರುತ್ತೆ. ಇಲ್ಲಿ ನೀನು ಸ್ಕ್ರಾಲ್ ಮಾಡಿದಾಗ ಈ ರೀತಿ ಇಲ್ಲಿ ಲಾಸ್ಟಲ್ಲಿ ಆ್ಯಕ್ಷನ್ ಅಂತ ಒಂದು ಬಟನ್ ಐತೆ, ಅಲ್ಲಿ ಇಂಟು ಕೊಟ್ಟು ಡಿಲೀಟ್ ಮಾಡ್ಬೋದು. ನೀನು ಯಾವ ದಿನ ಡಿಲೀಟ್ ಮಾಡ್ಬೇಕು ಅಂದ್ಕೊಂಡಿರೋದು ದೀಕ್ಷಿತಾ?
ಜುಲೈ 4ನೇ ತಾರೀಕು ಆಯಿಲ್ ಐಟಮ್ ನಮ್ಮ ಶಾಲೆಗೆ ಬಂದಿಲ್ಲ, ಅದನ್ನು ಸ್ಟಾಕಲ್ಲಿ ಡಿಲೀಟ್ ಮಾಡಬೇಕು.
ಸೊ ಅಲ್ಲಿ ನೀನು ಇಂಟು ಮಾರ್ಕ್ ಇದೆ ರೆಡ್ ಕಲರ್ ಬಟನಲ್ಲಿ, ಆಯಿಲ್ ಅನ್ನೋ ಐಟಮ್ ಅಲ್ವಾ ನೀನು ಹೇಳಿದ್ದು. ಸೊ ಇಂಟು ಬಟನ್ ಮೇಲೆ ಕ್ಲಿಕ್ ಮಾಡು. "Are you sure you want to delete this item?" ಅಂತ ಬರುತ್ತೆ. ಸೊ ಓಕೆ ಕೊಡು. ಓಕೆ ಕೊಟ್ಟಾದ್ಮೇಲೆ ನೋಡು ದೀಕ್ಷಿತಾ, ನಿಮಗೆ ಈ ಐಟಮ್ ಇಷ್ಟು ಈಸಿಯಾಗಿ ಡಿಲೀಟ್ ಆಗುತ್ತೆ MDM ಕ್ಯಾಲ್ಕುಲೇಟರಲ್ಲಿ.
Thank you Komala, ನನಗೆ ಹೇಳ್ಕೊಟ್ಟಿದ್ದಕ್ಕೆ.